ಕಾಂಪ್ಲಿಮೆಂಟ್ ನಿಮಗೆ ಸಿಕ್ಕಿರೋದು ಜನರಿಂದ ಅಥವಾ ಮನೆಯಲ್ಲಿ ಅಥವಾ ಯಾವ್ದು ನಿಮಗೆ ತುಂಬಾ ಸ್ಪೆಷಲ್ ಅನ್ಸುತ್ತೆ?
ಅದೇ ಲೈಕ್ ಈ ಒಂದು ಕ್ಯಾರೆಕ್ಟರ್ ತುಂಬ ಸ್ಪೆಷಲ್ ಅಲ್ವಾ? ಸಿ, ಎಲ್ಲ ಹೀರೋಯಿನ್ಸಿಗಿಂತ ತುಂಬ ಡಿಫ್ರೆಂಟಾಗಿ ಲಾಂಚ್ ಆದೆ. ಫಸ್ಟ್ ಆಫ್ ಆಲ್ ಕ್ರೂಸಲ್ಲಿ ನೀವು ನೋಡಿರ್ಬೋದು, ಯಾವ ಹೀರೋಯಿನ್ಸಿಗೂ ಕೊಟ್ಟಿಲ್ಲ ಆ ಥರ ಒಂದು ಎಂಟ್ರಿ. ಅದ್ರ ಬಗ್ಗೆ ಖುಷಿ ಇದೆ, ನನ್ನ ಕ್ಯಾರೆಕ್ಟರ್ ಬಗ್ಗೆ ಖುಷಿ ಇದೆ ಎಲ್ಲನೂ. ಅಂದರೆ ಇವಾಗ ಮದುವೆ ಸೀನ್ಸ್ ಬಂದರೂ ಅಲ್ಲೂ ಕೂಡ ನಮ್ಮ ಅತ್ತೆಗೆ ನಾನು ಟಾಂಗ್ ಕೊಟ್ಟೆ. ಸೊ ಪ್ರತಿಯೊಂದು ತುಂಬ ಚೆನ್ನಾಗಿ ಕ್ಯಾರಿ ಆಗಿ ಬರ್ತಿದೆ. ಇದು ಪರ್ಟಿಕ್ಯುಲರ್ ಆ ಸೀನ್ ಈ ಸೀನ್ ಅಂತಲ್ಲ, ಹಾಗೂ ಹೇಳ್ಬೇಕಂದ್ರೆ ಅದೇ ನನ್ನ ಇಂಟ್ರೊಡಕ್ಷನ್ ಕ್ರೂಸ್ದು ಎಂಟ್ರಿ ಇದೆಯಲ್ಲ, ಅದು ನನಗೆ ತುಂಬ ಇಷ್ಟ.
ಓಕೆ, ಸೊ ಸೋಷಿಯಲ್ ಲೈಫ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಯಾವ ರೀತಿ ರೆಸ್ಪಾನ್ಸ್ ಸಿಗ್ತಾ ಇದೆ ನಿಮಗೆ? ಸೋಷಿಯಲ್ ಪ್ಲಾಟ್ಫಾರ್ಮ್ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಯಾವ ರೀತಿ ಜನರ ರೆಸ್ಪಾನ್ಸ್ ಇದೆ ಈ ಒಂದು ಸೀರಿಯಲ್ ಆದ ನಂತರ?
ಆ್ಯಕ್ಚುಲಿ ನಾನು ರೀಲ್ಸ್ ಫೀಲ್ಡಿಂದ ಬಂದಿದ್ದೀನಿ ಅಂತ ತುಂಬ ಸ್ಟಾರ್ಟಿಂಗ್, ಒಂದು ನಿಮಿಷ ಒಂದು ನಿಮಿಷ. ಆ್ಯಕ್ಚುಲಿ ನಾನು ರೀಲ್ಸ್ ಎಲ್ಲ ಮಾಡ್ತಿದ್ದೆ ಅಲ್ವಾ, ಇನ್ಫ್ಲುಯೆನ್ಸರಾಗಿ ವರ್ಕ್ ಮಾಡ್ತಿದ್ದೆ ಇದಕ್ಕೆ ಮುಂಚೆ. ಸೊ ಅದಕ್ಕೆ ತುಂಬ ನೆಗೆಟಿವ್ ಇತ್ತು. ಅಂದರೆ ಯಾವಾಗ ಪ್ರೋಮೋ ಬಂತು, ಫಸ್ಟ್ ಪ್ರೋಮೋ, ಏನಕ್ಕೆ ಇವರು, ಏನಕ್ಕೆ ಸೀರಿಯಲ್ ಅವರು ಅದು ಇದು ಅಂತೆಲ್ಲ ತುಂಬ ನೆಗೆಟಿವ್ ಬಂದಿತ್ತು. ಅದಾದಮೇಲೆ ನನಗೆ ಯಾವಾಗ ಫಸ್ಟ್ ಒಂದು ಬಿಟ್ ಕೊಟ್ಟರು, ಅಂದರೆ ನಂದು ಡೈಲಾಗ್ ಇರೋದು ಒಂದು ಬಿಟ್ ಕೊಟ್ಟರು. ಸೊ ಅವಾಗ ಕಂಪ್ಲೀಟ್ ಚೇಂಜ್ ಆಯಿತು ನನಗೆ. ನನಗಿದ್ದಿದ್ದು ನೆಗೆಟಿವ್ ಎಲ್ಲ ಕಂಪ್ಲೀಟ್ ಚೇಂಜ್ ಆಯಿತು. ಆ್ಯಂಡ್ ಆ ಒಂದು ವೀಡಿಯೋದಲ್ಲಿ ಒಂದು ಕೂಡ ನೆಗೆಟಿವ್ ಕಮೆಂಟ್ ಇರಲಿಲ್ಲ. ನಂದು ಅದೇ ಕ್ರೂಸ್ದು ವೀಡಿಯೋದಕ್ಕೆ ಒಂದು ನೆಗೆಟಿವ್ ಕಮೆಂಟ್ ಇರಲಿಲ್ಲ. ಸೊ ಸಖತ್ ಖುಷಿ ಆಯಿತು, ಓಕೆ ಜನ ತೊಗೊಂಡ್ರು ಇಷ್ಟು ಬೇಗ. ಅಂದರೆ ನಾನು ನೆಗೆಟಿವ್ ಮಾಡ್ತಾರೆ ಜಸ್ಟ್ because ರೀಲ್ಸಲ್ಲಿ ಇರೋದ್ರಿಂದ ನೆಗೆಟಿವ್ ಮಾಡ್ತಾರೆ ಅಂದ್ಕೊಂಡಿದ್ದೆ. ಬಟ್ ತುಂಬ ಚೆನ್ನಾಗಿ, ಅಂದರೆ ಇವತ್ತಿಗೂ ಅಷ್ಟೇ ತುಂಬ ಕಾಂಪ್ಲಿಮೆಂಟ್ ಮಾಡ್ತಾರೆ. ಅಂದರೆ ನಿಮ್ಮ ಆ್ಯಕ್ಟಿಂಗ್, ನನ್ನ ಆ್ಯಕ್ಟಿಂಗ್ ಬಗ್ಗೆ ತುಂಬ ಕಾಂಪ್ಲಿಮೆಂಟ್ ಮಾಡ್ತಾರೆ. ಆ್ಯಂಡ್ ಇದ್ರ ಎಲ್ಲ ಕ್ರೆಡಿಟ್ಸು ರಾಮ್ಜಿ ಸರ್ಗೆ, ಯಾಕಂದರೆ ನನಗೆ ಆ್ಯಕ್ಟಿಂಗ್ ಬರ್ತಿರ್ಲಿಲ್ಲ. ನನಗೆ ಏನೇ ಮೋಲ್ಡ್ ಮಾಡಿದ್ದು ಅದು ರಾಮ್ಜಿ ಸರ್ರೇ ಹೇಳ್ಕೊಟ್ರು ಅದು.
ಈಗ ರೀಲ್ಸ್ ಅಂತ ಹೇಳಿದ್ರೆ ಆ ರೀತಿ ಕಾಮೆಂಟ್ ಮಾಡಿದವ್ರು ಯಾರು, ಜನರ ಅಥವಾ ಎಲ್ಲಿಂದ ಬಂತು ಆ ಒಂದು ನೀವು ರೀಲ್ಸ್ ಮಾಡ್ತಾ ಇದ್ರಿ?
ಅಂದರೆ ಇನ್ನೊಂದೇನೆಂದರೆ, ನಾನು ಆ ಥರ ನೆಗೆಟಿವ್ ಕಮೆಂಟ್ಸ್ ನೋಡಿರೋದೆಲ್ಲ ಯಾರೋ ರಿಯಲ್ ಅಕೌಂಟಿಂದ ಅಂತಲ್ಲ, ಫೇಕ್ ಅಕೌಂಟಿಂದ. ಸೊ ಯಾರು ಮಾಡ್ತಿದ್ದಾರೋ ಏನಕ್ಕೆ ಮಾಡ್ತಾರೋ ನನಗೆ ಗೊತ್ತಿಲ್ಲ. ಬಟ್ it's okay, ಎಲ್ಲನೂ ಪಾಸಿಟಿವ್ ಆಗಿರೋದಕ್ಕಾಗಲ್ಲ, ಸಾಧ್ಯನೇ ಇಲ್ಲ. ಸೊ ಒಂಚೂರು ನೆಗೆಟಿವ್ ಇದ್ದೇ ಇರುತ್ತೆ. It's okay, I will take it, no problem.
ಈಗ ರೀಲ್ಸ್ ಅಂತ ಬಂದಾಗ ನೀವು ರೀಲ್ಸ್ ಮಾಡ್ತಿದ್ರ, ಅದ್ರಲ್ಲಿ ಇಂಟ್ರೆಸ್ಟ್ ಇತ್ತ ಹೇಗೆ ಅಂತ?
ಅದು ಅಷ್ಟೇ, ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ. ಬಟ್ ಅದ್ರಲ್ಲಿ ದುಡ್ಡು ಬರ್ತಿತ್ತು ಅಂತ ಮಾಡ್ತಿದ್ದೆ. ಸೊ ಅದೇ, ಅಂದರೆ ಅಷ್ಟೊಂದು ಇಂಟ್ರೆಸ್ಟಿಂದ ಏನಿರಲಿಲ್ಲ. ಬಟ್ ಹೋಗ್ತಾ ಹೋಗ್ತಾ ಅದೇ ದುಡ್ಡು ಬರ್ತಿತ್ತಲ್ಲ, ಸೊ ಹಾಗಾಗಿ ಇಂಟ್ರೆಸ್ಟಿಂದ ಮಾಡ್ತಿದ್ದೆ.